ಕೇಂದ್ರ ರೈಲ್ವೆ ಮತ್ತು ಜಲಶಕ್ತಿ ರಾಜ್ಯ ಸಚಿವ ವಿ.ಸೋಮಣ್ಣ ಅವರು ಇಂದು Gubbi ರೈಲು ನಿಲ್ದಾಣದಲ್ಲಿ ಲೈಟ್ ರೋಡ್ ಓವರ್ ಬ್ರಿಡ್ಜ್ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ಕಾಮಗಾರಿಗೆ ಚಾಲನೆ ನೀಡಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಲೈಟ್ ರೋಡ್ ಓವರ್ ಬ್ರಿಡ್ಜ್ ಯೋಜನೆಯನ್ನು 20 ಕೋಟಿ ಅಂದಾಜು ವೆಚ್ಚದಲ್ಲಿ ಕೈಗೆತ್ತಿಕೊಳ್ಳಲಾಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಂದೇ ನಾಣ್ಯದ ಎರಡು ಮುಖಗಳಂತೆ ಅಭಿವೃದ್ಧಿಗಾಗಿ ಒಟ್ಟಾಗಿ ಕೆಲಸ ಮಾಡಬೇಕು ಎಂದ ಅವರು, ಪ್ರಸಕ್ತ ವರ್ಷದಲ್ಲಿ ಭಾರತ ಸರ್ಕಾರವು ಭಾರತೀಯ ರೈಲ್ವೆಗೆ ರು 2.65 ಲಕ್ಷ ಕೋಟಿ ಮೀಸಲಿಟ್ಟಿದೆ. ಅದರಲ್ಲಿ 49,000 ಕೋಟಿಯನ್ನು ಕರ್ನಾಟಕ ರಾಜ್ಯದ ಯೋಜನೆಗಳಿಗೆ ನೀಡಲಾಗಿದೆ ಎಂದರು. Gubbi ರೈಲು ನಿಲ್ದಾಣವನ್ನು ಅಮೃತ ಭಾರತ ನಿಲ್ದಾಣ ಅಭಿವೃದ್ಧಿ ಯೋಜನೆಯಡಿಯಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿದೆ. ಇದು ಪ್ರಯಾಣಿಕರ ಸೌಲಭ್ಯಗಳು ಮತ್ತು ಮೂಲಸೌಕರ್ಯಗಳನ್ನು ಹೆಚ್ಚಿಸಲು ಸಹಕಾರಿಯಾಗುತ್ತದೆ ಎಂದರು.
ಸಂದರ್ಭದಲ್ಲಿ ವಾರಕ್ಕೊಂದ್ಸಾರಿ ಎರಡು ಸಾರಿ ನಾನು ಎಲ್ಲರ ಹತ್ರ ಮಾತಾಡ್ತಾ ಇರ್ತೀನಿ. Gubbi ಒಂದು ಪ್ರತಿಷ್ಠಿತ ಕ್ಷೇತ್ರ ಅನ್ನೋದಕ್ಕಿಂತ ಹೆಚ್ಚಾಗಿ ಚನ್ನಬಸವೇಶ್ವರರ ತಪಸ್ಸಿನ ಕರ್ಮಭೂಮಿ. ಆ ಮಹಾನ್ ಮುನಿಯ ಆಶೀರ್ವಾದದ ಬಲದಲ್ಲಿ ಇವತ್ತು ಕ್ಷೇತ್ರದಲ್ಲಿ ಒಂದು ಕಾಲದಲ್ಲಿ ಇದು ಬರಭೂಮಿ, ಇವತ್ತು ನೀರಾವರಿಯಾಗಿ 5 ಎಕರೆ 10 ಎಕರೆ ಇರೋರು ಕೂಡ ಜೀವನವನ್ನ ತುಂಬಾ ವ್ಯವಸ್ಥಿತವಾಗಿ ತಮ್ಮ ಜೀವನವನ್ನು ರೂಪಿಸ್ಕೊತಾ ಇದ್ದಾರೆ ಲೋಕೇಶಣ್ಣ. ಇಂಥ ಸಂದರ್ಭದಲ್ಲಿ ಬಂದಂತ ನನ್ನನ್ನ ಯಾರು ಏನು ಅನ್ನೋದಕ್ಕಿಂತ ಹೆಚ್ಚಾಗಿ ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಒಂದು ನಾಣ್ಯದ ಎರಡು ಮುಖಗಳಾಗಿ ಕೆಲಸ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇದೆ ಅನ್ನೋದನ್ನ ನಾವು ಮನಗಂಡಿದ್ದೇವೆ. ಇವತ್ತೇನು 19 ಕೋಟಿ ಅಮ್ಮ, ಅದು 14 ಕೋಟಿ ಅಲ್ಲ, 20 ಕೋಟಿ. ಈಗ ಹೇಳಿದ್ರೆ ನನಗೆ ದುಡ್ಡಾಯ್ತು, ಹಂಗೆ ಹೇಳ್ಬಿಟ್ರೆ ಆಮೇಲೆ ಅಧಿಕಾರಿಗಳು ಭಾರಿ ಕಷ್ಟ ಆಯ್ತು, ಮಾಹಿತಿ ಸರಿಯಾಗಿ ತಗೋಬೇಕು. ಒಂದು ನನಗೆ ನೀವೆಲ್ಲ MP ಮಾಡಿದ್ರಿ. ಶ್ರೀನಿವಾಸ್ ಅವರು ನನಗೆ ಸ್ವಲ್ಪ ಸತ್ಯನ ಕೈಯಾಗಿದ್ರು ಕೂಡ ಹೇಳ್ತಾರೆ. ಅದಕ್ಕೆ ನಾವು ಅದನ್ನ ಸ್ವೀಕಾರ ಮಾಡಬೇಕಾದ ನಮ್ಮ ಕರ್ತವ್ಯ. ಇದೇ ಮನುಷ್ಯತ್ವ, ಇದೇ ಮಾನವೀಯತೆ, ಇದೇ ಈ ಲೋಕದ ನಿಯಮ. ಚುನಾವಣೆ ಬರ್ತದೆ, ಚುನಾವಣೆ ಹೋಗ್ತದೆ. ಬಂದಂತ ಚುನಾವಣೆಗಳನ್ನ ನಾವು ಯಾವ ರೀತಿ ಎದುರಿಸ್ಕೊಂಡು ಜನರ ಆಶೀರ್ವಾದ ಇದ್ರೆ ಗೆದ್ದು ಬರ್ತೀವಿ. ಆದ್ರಿಂದ ಇವತ್ತು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದೇವೆ. Gubbi ಶುರು ಆದ್ರೆ Gubbi ಶುರು ಆಯ್ತದೆ ಅಂತ ಗೊತ್ತಾಗೋದು ಯಾವ್ದಾದ್ರು ಟ್ರೈನ್ಗೆ ಒಂದು ರೈಲ್ ಗೇಟ್ ಆದ್ಮೇಲೆ ಮತ್ತೊಂದು, ಮತ್ತೊಂದು ಆದ್ಮೇಲೆ ಮತ್ತೊಂದು, ಮತ್ತೊಂದು, ಒಟ್ಟು 13 14 ಗೇಟ್ಗಳಿವೆ. ಒಂದು ಜಿಲ್ಲೆಗೆ ಎಷ್ಟಿದೆಯೋ ಅಷ್ಟು ಗೇಟ್ಗಳು Gubbi ಪಟ್ಟಣದಲ್ಲಿ, Gubbi ತಾಲೂಕಿನಲ್ಲಿ.
ಅದು ಕೇವಲ Gubbi.
ಶಾಸಕ ಎಸ್.ಆರ್. ಶ್ರೀನಿವಾಸ್ ಮಾತನಾಡಿ, ಮೇಲ್ಸೇತುವೆ ನಿರ್ಮಾಣವು Gubbi ಜನರ ಬಹುಕಾಲದ ಬೇಡಿಕೆ ಇಂದು ಈಡೇರುತ್ತಿದೆ. ತುಮಕೂರು ಜಿಲ್ಲೆಯಲ್ಲಿ ಪ್ರಮುಖ ಅಭಿವೃದ್ಧಿ ಕಾಮಗಾರಿಗಳನ್ನು ಮಂಜೂರು ಮಾಡಿದ್ದಕ್ಕಾಗಿ ಸಂಸದ ವಿ.ಸೋಮಣ್ಣ ಅವರಿಗೆ ತಾಲೂಕಿನ ಜನತೆಯ ಪರವಾಗಿ ಧನ್ಯವಾದಗಳು ಎಂದು ಸಚಿವರ ಕಾರ್ಯದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಸೆವೆಂತ್ ಸ್ಟ್ಯಾಂಡರ್ಡ್ಗೆ ಬಂದು ಜಾಯಿನ್ ಆದೆ. ಅವತ್ತು ಹುಟ್ಟಿರ್ತಕ್ಕಂಥ ಕೂಗು ಅಣ್ಣ, ಈ ಒಂದು ಮೇಲ್ಸೇತುವೆ ಸೇತುವೆ ಆಗ್ಬೇಕು ಅಂತಕ್ಕಂಥದ್ದು ಅವತ್ತು ಹುಟ್ಟಿದಂಥ ಕೂಗು. ಅವತ್ತಿಂದ ಇವತ್ತರವರೆಗೂ ಕೂಡ ನಿರಂತರವಾಗಿ ಈ ಭಾಗದ ಜನತೆಯ, Gubbi ಜನತೆ ಮತ್ತು ಚೇಳೂರು ಭಾಗದ ಜನತೆಯ ಒಂದು ಕನಸಾಗಿತ್ತು. ಅಂತ ಒಂದು ಕನಸನ್ನ ಇವತ್ತು ನೀವೆಲ್ಲ ನೆರವೇರಿಸ್ಕೊಟ್ಟಿದ್ದೀರಾ. ಬಹುಶಃ ನಾವು ಜೀವನದ ಕೊನೆ ಉಸಿರಿನವರೆಗೂ ನಮ್ಮ Gubbi ಜನ ನಿಮ್ಮನ್ನ ಮರೆಯಲ್ಲ ಅಂತ ನಾನು ಕೂಡ ಭಾವಿಸ್ತೀನಿ. ಯಾಕೆಂದ್ರೆ ನಾವು ಹುಟ್ಟುವಾಗ ಹೆಸರಿರಲ್ಲ, ಉಸಿರಿರುತ್ತೆ. ಸತ್ತಾಗ ಉಸಿರಿರಲ್ಲ, ಹೆಸರಿರುತ್ತೆ. ಸತ್ತಾಗ ಉಸಿರಲ್ಲ, ಹೆಸರಿರುತ್ತೆ. ಯಾಕೆ ಸನ್ಮಾನ್ಯ ಯಾವ ಸಿದ್ಧಗಂಗೆ ಮಠದ ಶಿವಕುಮಾರ ಸ್ವಾಮಿಗಳ ಹೆಸರು ಅಜರಾಮರವಾಗಿ ಹೆಂಗೆ ಇತಿಹಾಸದ ಪುಟಗಳನ್ನ ಸೇರ್ತೋ, ಇಡೀ ವಿಶ್ವ ಇರೋವರೆಗೂ ಈ ಭೂಮಂಡಲದಲ್ಲಿ ಭೂಮಿ ಆಕಾಶ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಶಿವಕುಮಾರ ಸ್ವಾಮಿ ಹೆಸರು ಇರುತ್ತೆ. ಅದೇ ರೀತಿ ಸೋಮಣ್ಣ ಅವರ ಹೆಸರು ಕೂಡ ಎಲ್ಲಿವರೆಗೂ ಸೋಮಣ್ಣ ಇರ್ತಾರೋ ಹೋಗ್ತಾರೋ ಬೇರೆ ವಿಚಾರ, ಆದ್ರೆ ಸೋಮಣ್ಣ ಅವರ ಹೆಸರು ಮಾತ್ರ ಅಜರಾಮರವಾಗಿ ನಿಲ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದೆ. ನಾನು ಸೋಮಣ್ಣ ಫಸ್ಟ್ ಬಂದಾಗ ಸೋಮಣ್ಣಜಿ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ದೀನಿ. ಅವ್ರಿಗೆ ಯಾಕೆ ಮಾತಾಡ್ತೀವಿ ಅಂತ ನಾನು ವಾಕ್ ಮಾಡ್ತಾ ಇದ್ದೆ. ನಾನು ಯೂನಿವರ್ಸಿಟಿ ಇದರಲ್ಲಿ ವಾಕ್ ಮಾಡ್ತಾ ಇದ್ದೆ. ಸಿಕ್ಕಿರು, ಏ ಮಗ, ನಿಮ್ಮ ಮನೆ ಊಟಕ್ಕೆ ಬರ್ತೀನಿ ಕಣ, ನೀನ್ ಬೇಡ ಅಂದ್ರೂ ನಿಮ್ಮ ಮನೆ ಊಟಕ್ಕೆ ಬರ್ತೀನಿ, ಅಕ್ಕದ ಊಟ ಮಾಡ್ತೀನಿ, ಊಟ ಮಾಡ್ಕೊಂಡು ಬರ್ತೀನಿ ಕಣ ಅಂತ ಪ್ರೀತಿಯಿಂದ ಮಾತಾಡಿದ್ರು. ನಾನು ಈ ಮನುಷ್ಯಗೆ ನಿಂಗೆ ನಾನು ಪ್ರೆಸ್ ಅಲ್ಲಿ ಅವ್ರ ವಿರುದ್ಧವಾಗಿ ಮಾತಾಡ್ತೀನಿ, ಆದ್ರೂ ಕೂಡ ಇಷ್ಟೊಂದು ಆತ್ಮೀಯತೆಯಿಂದ ನಮ್ಮನ್ನ ಕಾಣ್ತಾರೆ ಅಂತ ಹೇಳ್ಬಿಟ್ಟು ನನಗೆ ಅವತ್ತು ಆಶ್ಚರ್ಯ ಆಯ್ತು. ಅಂತ ಒಬ್ಬ ಅದ್ಭುತ ವ್ಯಕ್ತಿಯಲ್ಲಿ ಇವತ್ತು ಇಲ್ಲಿ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯ ಅಂತ ನಾನು ಕೂಡ ಭಾವಿಸ್ತೀನಿ. ನೀವೆಲ್ಲ ನೋಡಿ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಾನು ಹಿಂದೆಂದೂ ಕೂಡ ಕನಸಿನಲ್ಲೂ ಕಾಣಲಿಕ್ಕೆ ಆಗಂತ ಕೆಲಸಗಳು ಇವತ್ತು ಈ ತಾಲೂಕಿನಲ್ಲಿ ಮತ್ತು ಈ ಜಿಲ್ಲೆಯೊಳಗೆ ಈ ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಈ ರಾಯದುರ್ಗ ತುಮಕೂರು, ರಾಯದುರ್ಗ ಬಳ್ಳಾರಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಜಾಫರ್ ಶರೀಫ್ ನೋಡಿದ್ದೆ. ಆದ್ರೆ ಜಾಫರ್ ಶರೀಫ್ ಕೂಡ ಇಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ರೈಲ್ವೆ ಇಲಾಖೆಗೆ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ. ಅಂತ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ನಮ್ಗೆಲ್ಲರಿಗೂ ಕೂಡ ಕೊಡ್ತಾ ಇದ್ದಾರೆ. ನಾವ್ಯಾವತ್ತೂ ಕೂಡ ಅವರಿಗೆ ಚಿರ ಯುವಕ ಇದ್ದಂಗೆ ಅವರು. ನನಗೆ ಆಶ್ಚರ್ಯ ಆಗುತ್ತೆ. ನನಗೆ ಬಂದು 63, ಅವ್ರಿಗೆ 73 ಇರ್ಬೇಕು, 75 ಇರ್ಬೋದು. ಎಷ್ಟು ಆಕ್ಟಿವ್ ಆಗಿ ಅವರು ಬಹುಶಃ ಸಾವಿರದ ವ್ಯಕ್ತಿ ಯಾರಾದ್ರೂ ಇದ್ರೆ ಸೋಮಣ್ಣ ಅಂತ ನಾನು ಭಾವಿಸ್ತೀನಿ.
ಯಾಕಂದ್ರೆ ನಮ್ಗೆ ಇನ್ನೂ ಹೆಚ್ಚು ಆಯಸ್ಸನ್ನು ಕೊಡ್ಲಿ, ಅವರು ಮುಂದೆ ನಾನು ಸ್ಪರ್ಧೆ ಮಾಡೋಣ ಅಂತ ಹೇಳಿದ್ರೆ ಅವ್ರು ಸ್ಪರ್ಧಿಸ್ಬೇಕು. ಈ ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ ಒಳ್ಳೆ ಕೆಲಸ ಆಗ್ಬೇಕು ಅಂತಂದ್ರೆ ಅಂತ ವ್ಯಕ್ತಿಗಳು ಇವತ್ತು ಈ ಸಮಾಜಕ್ಕೆ ಬೇಕಾಗಿದೆ. ಅವರ ಅಗತ್ಯ, ಔಚಿತ್ಯ ಬಹುಶಃ ಈ ಸಮಾಜಕ್ಕೆ ಹೆಚ್ಚು ಹೆಚ್ಚು ಬೇಕಾಗಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಮನಗಾಣಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಬಹುಶಃ ನನ್ನ ಜೀವನದಲ್ಲಿ ಯಾರಾದ್ರೂ ಹೊಗಳಿದ್ರೆ ಸೋಮಣ್ಣ ಅವರು ಮಾತ್ರ ಹೊಗಳಿದ್ದು. ನನ್ನ ಜೀವನದಲ್ಲಿ ಯಾರನ್ನು ಹೊಗಳಲ್ಲ. ನನ್ನ ಸ್ವಭಾವ ನಿಮಗೆ ಗೊತ್ತು, ಇರ್ತಕ್ಕಂಥದ್ದನ್ನ ನೇರವಾಗಿ ಹೇಳ್ತಕ್ಕಂಥ ವ್ಯಕ್ತಿಗಳು ಅದು ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಬಸವರಾಜ್ ಅವ್ರಿಗೂ ಗೊತ್ತು. ಏನ್ ಹೇಳ್ತೀರೋ ಅದನ್ನೇ ಮಾಡ್ತೀನಿ, ಮಾಡ್ತೀನಿ ಹೇಳ್ತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿರ್ತಕ್ಕಂಥವ್ರು. ಆದ್ರೆ ನನಗೆ ಇವತ್ತು ಭಾರಿ ಸಂತೋಷ ಆಗಿರ್ತಕ್ಕಂಥ ದಿನ ಯಾವ್ದಾದ್ರು ಇದೆ ಅಂದ್ರೆ ನನ್ನ ಜೀವನದಲ್ಲಿ ಬಹುಶಃ ಸೋಮಣ್ಣ ಅವರು ಇವತ್ತು ಅವ್ರ ಗಾಡಿಗಳು ಇಡೀ ರಾಜ್ಯದಲ್ಲಿ, ಇಡೀ ನಮ್ಮ ತಾಲೂಕಲ್ಲಿ ಯಾವೂ ಕೂಡ ಅಂಡರ್ ಪಾಸ್ ಉಳ್ಕೊಳ್ಳಲ್ಲ ಅಂತ ನಾನು ಭಾವಿಸ್ತೀನಿ. ಇನ್ನೊಂದು ಸುಮಾರು 3 ತಿಂಗಳು 4 ತಿಂಗಳ ಒಳಗಡೆ ಇಡೀ ನನ್ನ ಕ್ಷೇತ್ರದಲ್ಲಿ ಒಂದು ಅಂಡರ್ ಪಾಸ್ ಉಳಿಯಲ್ಲ ಅಂತ ನಾನು ಭಾವಿಸ್ತೀನಿ. ನನಗೆ ಆಶ್ಚರ್ಯ ಆಗುತ್ತೆ.